ನಾಗಾವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಎನ್ಡಿಎ ಸರ್ಕಾರವು ಜನರಿಗೆ ಬದುಕಾಗಿರುವ ಉದ್ಯೋಗ ಖಾತ್ರಿ ಯೋಜನೆಯನ್ನು ಬದಲಾವಣೆ ಮಾಡುವುದರ ಜೊತೆಗೆ ಅದರ ಹೆಸರು ಸಹಿತ ಬದಲಾವಣೆ ಮಾಡಿದ್ದು, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನ್ನವನ್ನು ಕಿತ್ತಿಕೊಳ್ಳುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸಿಪಿಐ, ಸಿಪಿಐಎಂ, ಎಸ್ಯುಸಿಐ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಸಿಪಿಐನ ಪ್ರಭುದೇವ ಯಳಸಂಗಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯ ಬದಲಾವಣೆ ಮತ್ತು ಉದ್ಯೋಗ ಖಾತ್ರಿಯ ಹೆಸರನ್ನು ಬದಲಾಯಿಸಿ ದುಡಿಯುವ ಕೈಗಳಿಗೆ ದುಡಿಮೆ ಇಲ್ಲದಂತೆ ಮಾಡುತ್ತಿದ್ದಾರೆ. ಇದನ್ನು ಸರಿಪಡಿಸದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳಾದ ಕೆ ನೀಲಾ, ಮಹೇಶ್ ರಾಠೋಡ್, ಎಸ್ಯುಸಿಐ ಕಾರ್ಯದರ್ಶಿ ಆರ್.ಕೆ. ವೀರಭದ್ರಪ್ಪ ಸೇರಿದಂತೆ ಅನೇಕರು ಇದ್ದರು. ಕ್ಯಾಮರಾ ಪರ್ಸನ್ ಮಲ್ಲಿಕಾರ್ಜುನ ಹೀರಾಪುರ ಜೊತೆ ಅನಂತ್ನಾಗ್ ದೇಶಪಾಂಡೆ, ಕಲಬುರಗಿ.
ಆಗಿರ್ತಕ್ಕಂಥದ್ದು ಏನು NDA ಸರ್ಕಾರ ಜನರಿಗೆ ಬದುಕಾಗಿರ್ತಕ್ಕಂಥ ಉದ್ಯೋಗ ಖಾತ್ರಿ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋ ಜೊತೆಗೆ ಹೆಸರನ್ನು ಕೂಡ ಬದಲಾವಣೆ ಮಾಡಿದ್ದಾರೆ. ಹೆಸರಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ರಾಜ್ಯದ ಪಾಲನ್ನು ಹೆಚ್ಚು ಮಾಡಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಮುಂದಿಟ್ಕೊಂಡು ಉದ್ದೇಶ ಅಷ್ಟೇ ಇದೆ ಇವ್ರದ್ದು, ಈ ಒಂದು ದುಡಿತಕ್ಕಂಥ ಅನ್ನ ಹಾಕ್ತಕ್ಕಂಥ ಉದ್ಯೋಗ ಖಾತ್ರಿಯನ್ನು ಕೂಡ ಬುಡಮೇಲು ಮಾಡಿ ಆ ಒಂದು ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಈ NDA ಸರ್ಕಾರದ ಅಮಿತ್ ಶಾ, ಮೋದಿ ಇವರೇನದ ವಿಶೇಷವಾಗಿ ಬಡವರ ವಿರೋಧಿ, ರೈತರ ವಿರೋಧಿ, ಕಾರ್ಮಿಕ ವಿರೋಧಿ, ಜನಸಾಮಾನ್ಯರ ವಿರೋಧಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಮೊನ್ನೆ ಕೂಡ ಯಾವುದೇ ಒಂದು ಚರ್ಚೆ ಆಗದೆ ಪಾಸ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಯಾವ ವಿಷಯದ ಬಗ್ಗೆ ಚರ್ಚೆನೇ ಇಲ್ಲ. ಚರ್ಚೆ ಮಾಡಲಿಕ್ಕೆ ಹೋದರೆ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಇರದೇ ಇರತಕ್ಕಂಥ ವ್ಯವಸ್ಥೆಯನ್ನ ಈ ಪಾರ್ಲಿಮೆಂಟ್ನಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇವರು ಗೋಡ್ಸೆ ಅವರ ಅನ್ವಯಿಗಳು, ಇವರು ಸಾವರ್ಕರ್ ಅವರ ಸಂತತಿಯಾಗಿರುವುದರಿಂದ ಅವರ ಒಂದು ಹೆಸರಿನ ಮೇಲೆ ಏನೀಗ ಉದ್ಯೋಗ ಖಾತ್ರಿ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ, ಅದನ್ನು ಕೂಡಲೇ ವಾಪಸ್ ಹಾಕಬೇಕು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮುಂದುವರಿಸಬೇಕು ಅಂತಕ್ಕಂಥ ಒಂದು ವಿನಂತಿ ಮೇರೆಗೆ ಇವತ್ತೊಂದು ಹೋರಾಟವನ್ನ ನಡೀತಾ ಇದೆ. ಈ ಹೋರಾಟಕ್ಕೆ ಕೂಡಲೇ ಕೇಂದ್ರ ಸರ್ಕಾರ ಇದನ್ನು ಪರಿಗಣನೆ ತೆಗೆದುಕೊಂಡು ತಮ್ಮ ಈ ಒಂದು ಏನು ಹಠಮಾರಿ ಧೋರಣೆಯನ್ನು ಕೈ ಬಿಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೀವಿ. ನೀವು ಮಾಡದೇ ಇದ್ದರೆ, ನಿಮ್ಮ ವಿಚಾರಗಳನ್ನು ಹಿಂಗೆ ಮುಂದೆ ವರ್ಸದೇ ಇದ್ದರೆ, ನಾವು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಜನಸಾಮಾನ್ಯರನ್ನ ಸೇರಿಸಿ ಹೋರಾಟವನ್ನು ತೀವ್ರಗತಿ ಒಂದು ಎಡಪಕ್ಷ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತೇಳಿ ನಾನು ಮಾತನ್ನು ಮುಗಿಸ್ತೀನಿ. ಪ್ರಭುದೇವ ಯಳಸಂಗಿ, CPI, Kalaburagi.